ಕಟ್ಟಲ್ಲ ಅಂದ್ರು ಯಾತಕ್ ಬಂದಿದ್ದಾನೆ ಅವ?
ಕೆಲ್ಸ ಬಿಡ್ತಿದ್ದೇನಂತ.
ಅಯ್ಯೋ, ಹೋದ್ರು ತಕ, ಅವ ಹೋದ್ರೆ ಇನ್ನೊಬ್ಬರಲ್ವಾ?
ಹ್ಞೂ ಅಂತ. ಅದೇನ ಬೇಗ ಮಾತಾಡಿ ಸಾ, ಹೊಲ ಮೇಲೆ ಅಕ್ಕಿ ಇಟ್ಬಿಟ್ಟು ಬಂದಿನಿ, ಟೈಮ್ ಆಯ್ತಾ?
ಈ ಮುಡನ್ ಸುಮನ ನೋಡು.
ಅದೇ ಕಸ ಕೆಲಸ ಬಿಟ್ಬಿಡ್ತೀನಿ ಅಂದ್ರಲ್ಲ.
ನೀವು ಯಾರೂ ಸರಿಯಾಗಿ ದುಡ್ಡು ಕಟ್ತಿಲ್ಲ, ಮ್ಯಾನೇಜರು ನನ್ನ ಕೆಲಸನ ತೆಗೆದ್ಬಿಡ್ತೀನಿ ಅಂತ ಅಂದ. ಈ ವಿಷಯ ಗೊತ್ತಾಗಿ ನನ್ನ ಮದುವೆನೂ ಕ್ಯಾನ್ಸಲ್ ಆಯಿತು. ಅದಕ್ಕೆ ನಿಮ್ಮ ಹೆಸರು ನಮ್ಮ ಮ್ಯಾನೇಜರ್ ಹೆಸರು ಬರ್ದಿಟ್ಬಿಟ್ಟು ವಿಷ ತಗೋಬೇಕು.
ನಾನು ತಡಿಬೇಡಿ ಬಿಡ್ರಮ್ಮ ಸಾ, ಇವಾಗ ಒಂದ್ ಕೂಸಾಗದ ಸಾ.
ಸರ್, ನಂಗಿನ್ನೂ ಮಕ್ಳೇ ಆಗಿಲ್ಲ ಸರ್.
ಗಂಡ ಬರ್ಗೇಟ್ ಹೋಗ್ಬಿಡಣ ಸರ್.
ತಗೊಳ್ಳಿ ಸರ್, ಹಾಕ್ಕೊಡ್ತೀನಿ ತಗೊಳ್ಳಿ ಸರ್.
ನಂದು ತಗೊಳ್ಳಿ ಸರ್. ಬೇಗ ಕಟ್ರಮ್ಮಿ, ವಿಷ ಕೊಡ್ ಸತ್ತದನು.
I ಕಟ್ಟಮಿ.
ನಂತ ಪಿಲ್ಲ ಕಮ್ಮಿ.
ನೀವು ಒಬ್ಳೆ ಜೇರ್ಬು ಮುಂಡ.
ತಕಬತ್ತೀರಮೆ.
ಬೇಗ ತಗೋಬೋಗೋ. ಐ ನೀ ಕಟ್ಟಮಿ.
ರೌಕ ತಕೊಳಕ್ ಮಡಿಕೊಂಡಿದಿ.
ಏ ಕಟ್ಟು ಮುಂಡ, ಯಾವ ರೋಗ ತಕೊಂಡೆ.
ಈ ವಾರ ಏನೋ ಕಟ್ಟಿ ಕಾಪಾಡ್ಬಿಟ್ರಿ ಕಣ್ರಮ್ಮ, ಆದ್ರೆ ಮುಂದಿನ ವಾರ ಅಂತೂ ನಾ ಬದುಕಿರೋದಿಲ್ಲ.
ನೀವು ನಮ್ಮ ಊರಿಗೆ ಕಾಲಿಟ್ಬಿಡಿ ಸಾ, ಎಲ್ಲಿರ್ತಿದಾರಿ ಹೇಳಿ, ಅಲ್ಲಿಗೆ ತಂದು ಕಟ್ಕೊಡ್ತೀವಿ.
ಸರಿ ಕಣ್ರಮ್ಮ. ಇದ್ಯಾಕ್ ಮಗ ಬಿಟ್ಬಿಟ್ಟೆ?
ಏಯ್ ಕಬ್ಬೆ ನೀನೇ ಮಡಿಕ, ಮೊದ್ಲು ಒಳ್ಳೆ ಪ್ಯಾಂಟ್ ಹಾಕು, ಕಣ್ಣು ಮಂಜಾಗೋಯ್ತು.
ಅಣ್ಣ, ಎಲ್ಲ ಕಡೆ ರೇಟ್ ಜಾಸ್ತಿ ಅಣ್ಣ.
ಈ ಅಪ್ಪು ಬರ್ತಡೆಗೆ ಮತ್ತೆ ರಂಜಾನ್ ಹಬ್ಬಕ್ಕೆ ಒಳ್ಳೆ ಆಫರ್ ಕೊಡ್ತಾರೆ, ಹೋಗಿ ತಗೋ ಹೋಗು.
ಎಲ್ಲಿ ಅಣ್ಣ?
ರಾಯಲ್ ವರ್ಲ್ಡ್ ನಲ್ಲಿ ಇಲ್ಲಿ jeans pants, shirts, T shirts, formal pants ಮತ್ತೆ ಶರ್ಟ್ಸ್ ಅಷ್ಟೇ ಅಲ್ಲದೆ ಸ್ಪೋರ್ಟ್ಸ್ ಗೆ ಬೇಕಾದಂತಹ ಬ್ಯಾಟ್, ಬಾಲ್, ಜೆರ್ಸಿ ಎಲ್ಲ ಸಿಗುತ್ತವೆ. Royal World first year anniversary, ನಮ್ಮ ಅಪ್ಪುರವರ ಹುಟ್ಟುಹಬ್ಬ ಯುಗಾದಿ ಹಬ್ಬದ ಪ್ರಯುಕ್ತ ಚಾಮರಾಜನಗರದ ಸುತ್ತಮುತ್ತಲಿನ ಜನತೆಗೆ ಸಖತ್ತಾಗಿರೋ ಆಫರ್ಸ್ ಕೊಡ್ತಿದ್ದಾರೆ. ಒಂದ್ ಜೀನ್ಸ್ ಪ್ಯಾಂಟ್ ಒಂದ್ ಶರ್ಟ್ ತಗೊಂಡ್ರೆ ಬರೀ 899 ರೂಪಾಯಿ, ಒಂದ್ ಫಾರ್ಮಲ್ ಪ್ಯಾಂಟ್ ಒಂದ್ ಶರ್ಟ್ ತಗೊಂಡ್ರೆ ಬರೀ 699 ರೂಪಾಯಿ, ಮತ್ತೆ ನಾಲ್ಕು ಶರ್ಟ್ಗಳಿಗೆ 1099 ರೂಪಾಯಿ. ಜೆರ್ಸಿಗಳನ್ನ ಆಲ್ ಓವರ್ ಕರ್ನಾಟಕ ಎಲ್ಲಿಗಾದ್ರೂ ಡೆಲಿವರಿ ಮಾಡ್ಕೊಡ್ತಾರೆ. ಈ ಆಫರ್ಸ್ ರಂಜಾನ್ ತನಕನೂ ಇರುತ್ತೆ. ಟೆಕ್ನೋ ಸ್ಪೋರ್ಟ್ಸ್ ಬಟ್ಟೆಗಳಿಗೆ 20% ಆಫರ್ ಇದೆ. ಇನ್ನೂ ತುಂಬಾ ಆಫರ್ಸ್ ನ ಕೊಡ್ತಾ ಇದ್ದಾರೆ. ಈ ಆಫರ್ಸ್ ನ ಮಿಸ್ ಮಾಡ್ಕೋಬೇಡಿ. ಅಡ್ರೆಸ್: ದೊಡ್ಡ ದೇವಸ್ಥಾನದ ಹಿಂಭಾಗ, ಚಿಕ್ಕ ಅಂಗಡಿ ಬೀದಿ, ಮೊದಲನೇ ಮಹಡಿ, ರಾಯಲ್ ವರ್ಲ್ಡ್, ಚಾಮರಾಜನಗರ.
ಅಮ್ಮೆ ಜಾನಕಿ.
ಏನ ಕೆಂಪಿ?
ಎಲ್ಗೋಗ್ಬೇಕಮ್ಮಿ?
ದೇವಸಿ ಹೊಲ್ಕೋಬೇಕಮ್ಮಿ, ಕೆಲ್ಸ ಅದ.
ಒಬ್ಳೆಯಾ?
ಏ, ಒಬ್ಳೆ ಹೋಗಲ್ಲ, ಕುಳ್ಳಿನೂ ಬತ್ತಾಳ.
ಕುಳ್ಳು ಬಂದಳು.
ನಡಿಮಿ ಅಂತ ಹೋಗ, ಒತ್ತಾಯ್ತು.
ಅಮ್ಮೆ ಕೊಳ್ಳಿ, ನೀನ್ ಎಂತ ಲೌಡಿ ಹೇಳು ಮತ್ತ. ಇಷ್ಟ್ ದಿನ ನಮ್ಮಲ್ಲಿ ಕೆಲ್ಸಕ್ ಬರ್ತಿದವ, ಇವತ್ತೇನ್ ಅವಳಲ್ಲಿ ಕೆಲ್ಸಕ್ ಬರ್ತಿದೆ?
ನೀ ಕೊಡ 250 ರೂಪಾಯಿ. ಯಾವ ಮುಂದ್ ಬಂದಳು ಹೋಗು, ಕೆಲಸ ಮಾತ್ರ ಮುಂದಾಗ ಮಾಡ್ಸತ್ತಿದೆ. ಒಂದ್ ನಿಂತ ಟೀ ಕೊಡ್ಲಾ, ಒಂದ್ ಇಡೀ ಕಳಾಪುರಿ ಕೊಡ್ಲಾ?
ಆ ಜಾನಕಿ ಎಲ್ಲ ಕೊಟ್ಬಿಡಳ.
ಏ, ನಾ ನಿನ್ನಂಗ್ ಜಿಪುಡಿ ಅನ್ಕೊಂಡಿದ್ದೆ ಅಮ್ಮಿ. ಟೀನು ಕೊಡ್ತೀನಿ, ಕಳ್ಳಪುರಿನೂ ಕೊಡ್ತೀನಿ, ಎಲ್ಲನೂ ಕೊಡ್ತೀನಿ.
ಆಮೇಲೆ ಕೊಳ್ಳಿ, ಬೇರೆ ಮಾತ್ ಬೇಡಕಮ್ಮಿ. ಟೀ ಕಳ್ಳಪುರಿ ಕೊಟ್ಬಿಟ್ಟು 300 ರೂಪಾಯಿ ಕೊಡ್ತೀನಿ, ಬಂದೇ ಬರ್ಲಿ ಹೇಳು.
ಏ, ನೀ 300 ಕೊಟ್ರು ಬರ್ಲಾ, 500 ಕೊಟ್ರು ಬರ್ಲಾ, ಬರ್ಲಾ ಅಂತ ಹೇಳಮ್ಮಿ. ಲೋಪರ್ ಮುಂಡ, 300 ರೂಪಾಯಿ ಕೊಡ್ತೀನಿ, ಹೊಟ್ಟೈತಾಳಲ್ಲ.
ಕಿಪ್ಪಿ.
ಏನು?
ಈಗ ನಿಂದ ಬ್ರೇಕಪ್ ಆಗೈತಲ್ಲ, ಯಾವ್ದಾರ ಪರ್ಸೆಂಟ್ ಮಾರಿದ ಬಂದ್ ನಿನಗೆ ಲವ್ ಗಿವ್ ಅಂತೇಳಿ ಪ್ರಪೋಸ್ ಮಾಡಿದ್ರೆ ನೀ ಅವ್ರ ಲವ್ ಒಪ್ಕೊಂತಿ?
ಏ ಕಿಪ್ಪಿ ಕೀರ್ತಿ.
ತಡಿ ಬೇ ದೊಡವ, ನಾರ ಮಾತಾಡಿ ನಾನು ಡೌಟ್ ಕ್ಲಿಯರ್ ಮಾಡ್ಕೊಂತೇನೆ, ತಡಿ ಸ್ವಲ್ಪ. ಹೇಳ್ ಕಿಪ್ಪಿನಿ.
ಕ್ವಶನ್.
ಕ್ವಶನ್ ಕೇಳ ಇನ್ನೊಮ್ಮೆ ಕರೆಕ್ಟ್ ಆಗಿ ಕೇಳಿಸ್ಕೊ. ಈಗ ನಿಂದ ಬ್ರೇಕಪ್ ಆಗೈತಲ್ಲ, ಯಾರ ಹುಡುಗರು ಬಂದ ನಿನಗೆ ಪ್ರಪೋಸ್ ಮಾಡಿದ್ರ ನೀ ಒಪ್ಕೊಂತೀಯೋ ಇಲ್ಲ?
ರಜಾ ಕೇಳ್ಕೊ.
ಕಿಪಿ.
ಯಾರಪ್ಪ ಇವ ಕಪ್ಪಿ?
ಬೇಡ ಕಿಪಿ.
ಬೇಡ ಏನ್ ಹೇಳ್ ಕಿಪ್ಪಿ, ನಾ ಕೇಳಾಕೊಂತೇನಿಲ್ಲ ನಿನಗೆ. ಅಕ್ಕ, ನೀ ಯಾಕೆ ಬಂದಿ ಅಕ್ಕ? ಹೇಳಕ್ಕ.
ಜ್ಯೂಸ್ ಕೊಡತಿ ಬಾಣ.
ನಿಮ್ಮೆಲ್ಲಾ ಜೊತೆ ಸೇರಿ ತಿಕ್ಲಾಬಿಟ್ಟೆ ನೋಡ್ ನಾನು.
ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದೀನಿ.
ನನ್ ಜೊತೆ ಸೇರ್ಕೊಂಡ್ ತಿಕ್ಲಾದ ಕಿಪ್ಪಿ ನೀನು? ಹುಲಿ, ನೀ ಯಾರ್ ಸವನ್ ತಿಕ್ಲಾಗಿಪ್ಪ?
ಕಿಪ್ಪಿ ಕೀರ್ತಿ.
ಇವ್ ಒಬ್ನ ಅಲ್ಲ, ಇನ್ನೂ ಬಾಳ ಮಂದಿ ಅದಾರ. ಅದ ಅಲ್ಲೊಬ್ಬ ಬಂದ ನೋಡ.
ಕಿಪ್ಪಿ, I love you ಕಣೆ.
ಈಗ ಹೇಳ ಕಿಪ್ಪಿ, ನೀ ಯಾರನ್ನ ಲವ್ ಮಾಡ್ತಿ?
ಏ, ಲವ್ ಗಿವ್ ಮನೆ ಹಾಳಾಗುವಾಗ.
ಕಿಪ್ಪಿ, ಮುತ್ತುನ್ ಜೋಡಿ ಏನೋ ಇಂಪಾರ್ಟೆಂಟ್ ಮಾತಾಡ್ಬೇಕ, ಮುತ್ತುನ್ ಕರ್ಕೊಂಬ ಅಂತೇಳಿ ನಂಗೆ ಕಳ್ಸಿದ್ದೆಲ್ಲ. ನಾ ಹೋಗಿ ಮುತ್ತುನ್ ಕರ್ಕೊಂಬಂದೇನಿ, ಏನ್ ಮಾತಾಡ್ತಿ ಮಾತಾಡ.
ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ?
ಕಿಪ್ಪಿ ಕಡೆ ದುಡ್ಡು ಇಸ್ಕೊಂಡೆ ಅನ್ಪ ಮುತ್ತ.
ಹೌದು ಗುರು, ದುಡ್ಡು ಇಸ್ಕೊಂಡಿದ್ದೀನಿ.
ಇಸ್ಕೊಂಡೆ ಯಾವ್ದಿಲ್ ದುಡ್ಡು, ಮತ್ತೆ ಯಾವಾಗ ಕೊಡ್ತಿ?
ವೇಟ್ ಮಾಡು ಸ್ವಲ್ಪ.
ಕಿಪ್ಪಿ, ಇವ ರೊಕ್ಕ ಕೊಡ್ತಾನ, ವೇಟ್ ಮಾಡ್ಬೇಕಂತೆ. ನೀವೊಂದ್ ಮಾತ್ ಕೇಳೋಂಗ.
ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ, ಆ ದುಡ್ಡು ಕೊಡು ಅಂತ ಅಷ್ಟೇ ಕೇಳ್ತಾ ಇದೀನಿ.
ಅಷ್ಟ ಕೇಳಾಕುಂತಾಳ, ನೀ ರೊಕ್ಕ ಕೊಡ್ತೀಯೋ ಇಲ್ಲ ನಮ್ ಕಿಪ್ಪಿದೆ?
ವೇಟ್ ಮಾಡು ಸ್ವಲ್ಪ.
ಮತ್ ವೇಟ್ ಮಾಡ್ಬೇಕ? ಯಾವ ಲೇವ ಕಿಪ್ಪಿ ರೊಕ್ಕ ಇಸ್ಕೊಂಡ್ ಕಿಪ್ಪಿಗೆ ಕೊಡಕ್ ಒಲ್ಲೆ ಅಂತೆಲ್ಲ ಪಾಪ. ತುರೆಮಣಿ ಕಾಕ, ನೀವೊಂದ್ ಮಾತ್ ಹೇಳಿ ಹಂಗ್ ಬರಬರಿ.
ಏ ಮುತ್ತು.
ಕೇಳಿಸ್ಕೊ ಮುತ್ತು, ಕಾಕ ಏನೋ ಹೇಳಾಕುಂತಾನೆ.
ನೀ ಎಂತ ಮೋಸಗಾರ ಅಂತ ಇಡೀ ಕರ್ನಾಟಕ ಗೊತ್ತು.
ಹೌದಾ ಮುತ್ತು? ಇಡೀ ಕರ್ನಾಟಕಕ್ಕೆ ಗೊತ್ತಾಗೈತಂದ್ರ ನೀ ಎಷ್ಟು ಮೋಸ ಮಾಡಿರ್ಬೋದು ಪಾಪ ನಮ್ ಕಿಪ್ಪಿಗೆ.
ನಂಗೆ ಅವಳು ಮೋಸ ಮಾಡುವ ಉದ್ದೇಶ ನಂಗೆ ಯಾವುದೇ ಇಲ್ಲ ಗುರು.
ಮತ್ತಕಿ ಕೊಟ್ಟಿದ್ ದುಡ್ಡರ ವಾಪಸ್ ಕೊಡಪ್ಪ ಪಾಪ.
ದುಡ್ಡು ಕೊಡಕ್ ಆಗುತ್ತೆ ಅಂದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಸುಮ್ನೆ ಇರು.
ನೀ ಅಳಬ್ಯಾಡ ಸುಮ್ಮಿರ್ ಕಿಪ್ಪಿ, ನಮ್ಮ ಮಾವ ನಿನಗ್ ನ್ಯಾಯ ಕೊಡ್ಸಕ್ ಪಂಚಾಯತಿಗ್ ಬಂದ ಬರ್ತಾನೆ.
9 ಗಂಟೆಗೆ ಒಬ್ಬನ ಬರ್ತಾನೆ.
ನಿನ್ ಜೋಡಿ ನಾನು ಬರ್ತೇನೆ ಮಾವ.
ಬಾರಲೇ ಕರಿಯ.
ಅಕ್ಕ, ಏನಕ್ಕ ಇದು ವಿಮಲ್ ತಿಂದು ತಲೆಗೆ ಹಚ್ಕೊಂಡಿಯಲ್ಲ ಯಾಕೆ? ಸಾರಿ ಅಕ್ಕ, ನನಗ್ ಗೊತ್ತು ನೀನು ವಿಮಲ್ ತಿನ್ನಂಗಿಲ್ಲ ಅಂತ ಹೇಳಿ. ಏನಾಯ್ತು ಆಮ್ಲೆಟ್ ಮಂಜಣ್ಣ? ಜಿಮ್ದ ನೀನ ತಿನ್ನೋ ಮಂಜಣ್ಣ. ಇವತ್ತು ನಮ್ ಕಾಕ ಜೇನ್ ಬಿಡ್ಸಕ್ ಹೋಗ್ಯಾನ, ಜೇನ್ ತುಪ್ಪ ತಿಂತೀವಿ ನಾವ್. ಯಾತಿಲ್ಪ ಕಾಕ? ಏ ಕಾಕ, ಜೇನ್ ತುಪ್ಪ ತರಕ್ ಹೋಗಿ ಆ ಜೇನ್ ಹುಳದ ಕಡೆ ನಿನ್ ತುಪ್ಪ ಖಾಲಿ ಮಾಡ್ಕೊಂಡು ಮಾರಾಯ. ಮಗ ಅಲ್ಬಿಟ್ನಿ, ರೀಲ್ಸ್ ಮಾಡು ಮಗ ಅದಿ.
ಏನು?
ಏನಿಲ್ಲ.
ಅಳ್ಬೇಕಾ?
ಅಳ್ಬೇಕ. ನೀ ಯಾಕೆ ಕುಂತಿ ಶಿಂಬ್ಳವ್ವ? ಮೊದ್ಲು ಮೂಗ್ ಒರ್ಸ್ಕೊ, ನೋಡಕ್ ಆಗ್ವಲ್ದ. ಚಿಚಿ.
ಯಾರಪ್ಪ?
ನಾನ್ ಬೇಮ ಗೂಳಿ.
ಯಾ ನೀನು ಗೂಳಿ ಅಂತ ಹೆಸರಿಟ್ಟಿದ್ದು?
ನಮ್ ಬೇಬಿ.
ಚಳಿ ಚಳಿ ಬೀಚಲ್ಲಿ
ಬಿಸಿ ಬಿಸಿ ಬಿಸಿಲಲ್ಲಿ
ಬೇವಿನ ಮರದ ನೆರಳಲ್ಲಿ
ಎಂತ ಬಿಸಿ ಬಿಸಿ
ಇಂಥ ಜಾಗದಾಗೆಲ್ಲ ಮುಕುಳಿ ಸುಡ್ತೈತೆ ಬೇ, ಅಷ್ಟು ಬಿಸಿ ಇಲ್ಲಿ.
ಮುಕ್ಕಳರೆ ಬಿಸಿ ಇಲ್ಲಿ.
ಮಜಾನೇ ಬೇರೆ ಅಲ್ವಾ?
ನಿನಗ್ ಮಜಾ,
ನಮಗಿಲ್ ಸಂಕಟ.
ಕಿಸಿ ಬೇಡ.
ಎಂತ ಮಾಡಣ್ಣ?
ಏನಾದ್ರೂ ಮಾಡು.
ಮಾಡಬೇ.
ಮೀನು ತಿನ್ನಣ್ಣ.
ಮೀನ್ ಬೇಡ,
ಹೇಡಿ ತಿನ್ನೋಣ.
ಸ್ವಲ್ಪ ನಾನು ನೀರಲ್ಲಿ ಹೋಗಿ ಬರ್ತೀನಿ.
ಹೋಗ್ ಬಾ, ಮತ್ತ ಅತ್ತಾಗ ಹೋಗಿದಿ ಬರಕರ.
ಹೇಡಿ ಹಿಡ್ಕಂಬ.
ಎಂತ ಹೇಳ್ತೀರಾ?
ಸ್ವಲ್ಪ ಟೈಮ್ ಕೊಟ್ರೆ ಇಲ್ಲೇ ಹೇಳ್ತೀವಿ.
ಏನಂತೀರಾ?
ನೀವೇ ಇಮ್ಯಾಜಿನ್ ಮಾಡಿ.
ಇಮ್ಯಾಜಿನ್ ಎಲ್ಲ ಮಾಡಕ್ಕಾಗಲ್ಲ, ಸುಮ್ನೆ ಚಟಪಟ ಅಂತಂದೇಳಿ ಕೆಲಸ ಮುಗಿಸ್ಬೇಕಷ್ಟೇ. ಬಟ್ ಅದ್ರಲ್ಲೂ ಒಂಥರ ಮಜಾ.
ಮಜಾನೇ ಮಜಾ.
ಮಜಾನೇ ಮಜಾ.
ಬೇ, ಅವನ್ನೆಲ್ಲ ಕೇಳ್ಕೊಂತ ಕುಂದಿರ್ತೀಯಲ್ಲ ಬೇ, ಗಡಗಡ ಹೋಗಿ ಒಂದ್ ಚಮ್ ನೀರ್ ತಗೊಂಬ, ಇಲ್ಲಾಂದ್ರೆ ಒಣಗಿ ಶಕ್ತಿ ಆಕೈತ್ ನೋಡದ.
ಸುಮ್ನೆ ಮೂಡ್ ಹಾಳಾಯ್ತು.
ಏ, ನೀನ್ ಬೇಜಾರಾಗ್ಬೇಡ, ಇಲ್ಲಿರೋ ಕಲ್ಲಿಗೋ ಇಲ್ಲ ಮಣ್ಣಿಗೋ ತಿಕ್ತಿ ಬಿಡು.
ತಿಕ್ತಿ ಬಿಡು.
ನೀನ್ ನನಗ್ ಏನು ಮಾಡಿದ್ಯಾ?
ನಾನ್ ನಿನಗೆ ಏನ್ ಮಾಡಿಲ್ಲ ಹೇಳು.
ಏನು ಫಸ್ಟ್ ಅದಕ್ಕೆ ಆನ್ಸರ್ ಕೊಡು. ನೀನ್ ನನ್ಗೆ ಏನ್ ಮಾಡಿದ್ಯಾ?
ಪ್ರೀತಿ ಮಾಡಿದ್ದೀನಿ, ಒಂದ್ ಗಿಫ್ಟ್ ಕೊಟ್ಟಿದ್ದೀನಿ.
ನೀನ್ ಕೊಡ್ಸಿರೋ ಒಂದ್ ಗಿಫ್ಟ್.
ಹ್ಞೂ, ಎಲ್ಲಿದೆ ಅದು?
ಮನೇಲಿದೆ.
ನಾನಾ ಬೇಡ ಅಂದ್ಮೇಲೆ ಆ ಗಿಫ್ಟ್ ತಗೊಂಡ್ ಏನ್ ಮಾಡ್ತೀಯ? ವಾಪಸ್ ಕೊಡು.
ಬೇಕಿದ್ರೆ ಅದನ್ನ ನಾನ್ ನಿಮ್ ಮುಖಕ್ ಬಿಸಾಕ್ತೀನಿ.
ಇಸ್ಕನಕರ ಕೈಯಾಗ ಇಸ್ಕೊಂಡು ಕೊಡಕರನು ಕೈಯಾಗ ಕೊಡು. ಅದು ಡೈಮಂಡ್ ಚೈನ್, ನಾಯಿ ಚೈನ್ ಅಲ್ಲ.
ನೀನ್ ನನಗ್ ಏನು ಮಾಡಿಲ್ಲ.
ನೀನೇನ್ ಮಾಡಿ ಹೇಳು.
ನಾನು ಸುಮ್ನೆ ಇದೆ.
ನೀನು ಸುಮ್ನೆ ಯಾಕಿರ್ತೀಯ?
ನಾನು
ಏನಾರ ಮಾಡೋಗು, ಅಡಿಗಿನಾರ ಮಾಡೋಗ್, ಮುಸ್ರಿನಾರ ತಿಕ್ಕೋಗು.
ಹೋಗ್ಲಿ ಬಿಡು, ಇಲ್ಲಿ ಮೂರ್ ಜನ ಫ್ಯೂಚರ್ ಇದೆ.
ಓ.
ಬಿಟ್ಟಾಕನ.
ಹುಡುಗ ಹಿಡ್ಕ ಯಾವನ್ ಬೇಡ ಅಂದ.
ನೀನ್ ಇವಾಗ ಬೇಕು ಅಂತ ಕೆಣಕ್ತಿದ್ಯಲ್ವಾ?
ಹ್ಞೂ, ಏನ್ ಇವಾಗ ಪಲ್ಸರ್ ಮುತ್ತಂದ್ರೆ ಸುಮ್ನೆನಾ?
This is your fault.
My fault? No, your fault.
ಓಕೆನಾ?
Not okay.
ನಾನ್ ನಿನ್ ಕಷ್ಟಕ್ಕೆ ಸಹಾಯ ಮಾಡಿದೀನ್ ಗುರು.
ಯಾವಾಗ ಮಾಡಿದೀಯ?
ನೀನ್ ನನಗೇನ್ ಮಾಡಿದ್ಯಾ?
ನಿನ್ನ ಪ್ರೀತಿ ಮಾಡಿದೀನಿ, ನಿನ್ ಜೊತೆ ರೀಲ್ಸ್ ಮಾಡಿದೀನಿ, ಪ್ರಾಮಾಣಿಕವಾಗಿದ್ದೀನಿ. ಪಲ್ಸರ್ ಮುತ್ತು ಅಂದ್ರೆ ಪ್ರಾಮಾಣಿಕತೆ, ಪ್ರಾಮಾಣಿಕತೆ ಅಂದ್ರೆ ಪಲ್ಸರ್ ಮುತ್ತು.
ಬಂದೆ ಕಾಂತ, ಬಂದೆ. ಇವತ್ ಗಿಚ್ಚಿ ಗಿಲಿಗಿಲಿ ಮಾಡಬೇಕಂತ. ನಿನ್ ತೊಳಕು ಪೊಳಕು ಎಂದು ಮೈ ಜಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಾದು ಕೆಂಡವಾಗಿ ಕಪಾಳ ಕೊಡೆಯುತ್ತಿದೆಯಲ್ಲ ಕಾಂತ, ಕಾಂತ.
ಈ ಬಾಂಡ್ಲಿಗೆ ಹಾರಾಟ, ಕಾಂತಗೆ ಚೆಲ್ಲಾಟ, ನನಗೆ ಕೆರ್ಕೊಳ ಸಂಕಟ ಸಂಕಟ. ಕೆರೆಯೋದ್ರಲ್ಲೂ ಒಂಥರ ಸುಖ ಇದೆಯಲ್ಲ ಕಾಂತ ಕಾಂತ. ನಾನ್ ಕಾಣ್ದೇ ಇರೋ ಮದನ, ಆ ಮದನರಿ ಹತ್ರ ಕಂಡಿ ನೀನು ಬಾಂಡ್ಲಿ ಕಟ್ಟಪ್ಪ, ಬಾಂಡ್ಲಿ ಕಟ್ಟಪ್ಪ. ಇವಾಗ ನಿನ್ಗೆ ಹುಚ್ಚದ್ ಕುಣಿಯೋ ಆಸೆ, ಆಮೇಲೆ ನಿನ್ನ ಹುಚ್ಚನ್ ತರ ರೋಡಿಗೆ ಬಿಡ್ತಾರ್ಲಿ ಮಾದೇಶನ್ ತರ. ಜಳಕನಾದ್ರೂ ಮಾಡ್ರೋ, ಪುಳಕನಾದ್ರೂ ಮಾಡ್ರೋ, ನಮ್ ಹೊಟ್ಟೆ ಯಾಕೆ ಉರಿಸ್ತೀರೋ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.